ಆತ್ಮೀಯ ವಿದ್ಯಾರ್ಥಿಗಳಿಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಯಾರು ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಟಾಪಿಕ್ ಇರುವಂಥದ್ದು ಸಿವಿಲ್ ಇಂಜಿನಿಯರಿಂಗಲ್ಲಿ ಮುಂಬರುವ ನೇಮಕಾತಿಗಳು, upcoming recruitment in civil engineering, A ಆಗಿರ್ಬೋದು, ಜೆ ಇ ಆಗಿರ್ಬೋದು. ಪ್ರ ಒಂದು ಮುಖ್ಯವಾದ ವಿಷಯ ಏನಂದರೆ ನೋಡಿ, ಆಲ್ರೆಡಿ ಏನೇನು ಎಕ್ಸಾಮ್ ಕಾಲ್ಫಾರ್ಮ್ ಆಗಿದೆ ಅದನ್ನು ಮತ್ತೊಮ್ಮೆ ಕಾಲ್ಫಾರ್ಮ್ ಮಾಡ್ತಾರೆ ಅವರು. Because ಮೂರು ವರ್ಷ ಏನಿದೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಪ್ಪರ್ ಏಜ್ ಲಿಮಿಟ್ನ. ಓಕೆ, ಸೊ ಹಾಗಾಗಿ ಅವರು ಮತ್ತೊಮ್ಮೆ ಅಪ್ಲೈ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಸೊ ಅವಾಗ ನೀವು ಯಾರು ಅಪ್ಲೈ ಮಾಡಿಲ್ಲ ಅದನ್ನು ಅಪ್ಲೈ ಮಾಡ್ಬೋದು. For example B B M P A E ಆಗಿರ್ಬೋದು, ಅದೇ ರೀತಿ ಡಬ್ಲ್ಯೂ ಆರ್ ಡಿ ಎ ಆಗಿರ್ಬೋದು. ಓಕೆ, ಅದೇ ರೀತಿ ಈಗ ಅಟ್ ಪ್ರೆಸೆಂಟ್ ಬಂದಿರುವ ನೋಟಿಫಿಕೇಶನ್ ಯಾವ್ದ್ಯಾವ್ದಿದೆ ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ನೋಡಿ, R R B J E civil ಇಂಜಿನಿಯರಿಂಗಲ್ಲಿದೆ. June J E ಇದ್ರೂ ಕೂಡ ಇದು ಸ್ಯಾಲ್ರಿ ಎಲ್ಲವೂ ಕೂಡ ಎ ಇ ರೇಂಜಲ್ಲಿ ಇರ್ತದೆ. ಸೊ ಅದರಿಂದ ಇದನ್ನು ನೀವು ಅಪ್ಲೈ ಮಾಡಿ ಬರಿಬೋದು. ಇದು ಸಿವಿಲ್ ಇಂಜಿನಿಯರಿಂಗ್ ಅಂತಲ್ಲ, ಪ್ರತಿಯೊಂದು ಇಂಜಿನಿಯರಿಂಗಲ್ಲೂ ಕೂಡ ಇರುವಂಥದ್ದು. ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು, ಇಲೆಕ್ಟ್ರಿಕಲ್ ಆಗಿರ್ಬೋದು, ಮೆಕ್ಯಾನಿಕಲ್ ಆಗಿರ್ಬೋದು. ಓಕೆ, ಸೊ ಅದೇ ರೀತಿ ನೋಡಿ, ಈಗ ಬಂದಿರುವಂಥದ್ದು P W D A double E ಹೊಸ ನೋಟಿಫಿಕೇಶನ್ ಇದೆ. But P W D no A double E ಏನಿದೆ, ಇದು ಡಿಸ್ಕ್ರಿಪ್ಟಿವ್ ಎಕ್ಸಾಮ್ ಇರೋದ್ರಿಂದ ಯಾರು ಇಷ್ಟು ದಿನ ಎಮ್ ಸಿ ಕ್ಯೂಸ್ನ ಪ್ರಿಪೇರ್ ಮಾಡ್ತಾ ಇದ್ದೀರಾ ಸ್ವಲ್ಪ ಡಿಫಿಕಲ್ಟ್ ಆಗಿ ಆಗ್ಬೋದು. ಬಟ್ ನೀವು ಯಾರು I E S ಎಕ್ಸಾಮ್ನ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಸೊ ಆಲ್ಮೋಸ್ಟ್ I E ಎಸ್ದು same syllabus ಇದೆ. ಸೊ that easily ನೀವು ಇದನ್ನು P W D A double ಇನ ಮಾಡ್ಬೋದು, ಯಾರು I E ಎಸ್ನ ಸ್ಟಾರ್ಟಿಂಗಿಂದ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ಅವರು. ಅದೇ ರೀತಿ W R D A E ಮತ್ತು ಬಿ ಬಿ ಎಂ ಪಿ ಮತ್ತೊಮ್ಮೆ ಅಪ್ಲೈ ಮಾಡಲಿಕ್ಕೆ ನಿಮಗೆ ಅವಕಾಶವನ್ನು ಕೊಡ್ಬೋದು. ಸೊ ಸದ್ಯದಲ್ಲೇ ಗೇಟ್ ಕೂಡ ಬರಲಿದೆ, Graduate Aptitude Test in Engineering. So ಇದನ್ನು ನೀವು ಕ್ಲಿಯರ್ ಮಾಡೋದ್ರಿಂದ ನಿಮಗೆ ನೋಡಿ, ಜಾಬ್ಗೆ ಎಮ್ ಟೆಕ್ಗೆ ನಿಮಗೆ ಸ್ಕಾಲರ್ಶಿಪ್ ಬರುವಂಥದ್ದು ಎರಡು ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಪ್ರತಿ ತಿಂಗಳು. ಅದೇ ರೀತಿ ಎಮ್ ಟೆಕ್ ಮಾಡದೆ ನೀವು ಏನಾದರೂ ಫೋರ್ಟಿ ಪ್ಲಸ್ ಸ್ಕೋರ್ ಮಾಡಿದರೆ ಗೇಟಲ್ಲಿ ಪಿ ಎಸ್ ಯೂಸ್ ಲೈಕ್ ಈಗ ಎಮ್ ಆರ್ ಪಿ ಎಲ್ ಆಗಿರ್ಬೋದು ಅಥವಾ ಇಂಡಿಯನ್ ಆಯಿಲ್ ಆಗಿರ್ಬೋದು, ಈ ಥರ ಪಿ ಎಸ್ ಯೂಸ್ಗಳಿಗೆ ನೀವು ಅಪ್ಲೈ ಮಾಡಿ ಎಕ್ಸಾಮ್ನ ಕ್ಲಿಯರ್ ಮಾಡಿದರೆ ನಿಮಗೆ ಒಳ್ಳೆಯ ಜಾಬ್ ಸಿಗುವಂಥದ್ದು. ಓಕೆ, ಗೇಟಿಂದನೂ ಕೂಡ. ನೆಕ್ಸ್ಟ್ ಬರುವಂಥದ್ದು I E S. ಇದು almost same to same P W D A double E ಥರನೇ ಇರುವಂಥದ್ದು. ಸೊ ಇಲ್ಲಿ ನೀವು ಚೆನ್ನಾಗಿ ಓದಿ ಪ್ರಿಪ್ರೇಷನ್, ತುಂಬ ಪ್ರಿಪ್ರೇಷನ್ ಬೇಕಾಗ್ತದೆ I E ಎಸ್ಗೆ. ಸೊ ಟ್ರೈ ಮಾಡಿ, ಆಗುತ್ತೋ ಆಗಲ್ವೋ ಅದು second point of view. Okay, try ಮಾಡಬೇಕು. ಸೊ ಆದರೆ ಅವಾಗ ಗೊತ್ತಾಗೋದು ನಮ್ಮ ಕಡೆ ಆಗ್ತದಾ ಅಥವಾ ಆಗಲ್ಲ ಅಂತ. ಓಕೆ, ಸೊ ಅದೇ ರೀತಿ ಪಿ ಎಸ್ ಯೂಸ್ಗಳು ಯಾವ್ದಾದ್ರು ಕಾಲ್ ಫಾರ್ಮ್ ಮಾಡಿದರೆ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡಲಾಗುವುದು. ಮುಖ್ಯವಾದ ವಿಷಯ ಏನಂದರೆ ನೋಡಿ, ಕರ್ನಾಟಕ ಗೌರ್ಮೆಂಟ್ದು ಆಲ್ಮೋಸ್ಟ್ ಎಲ್ಲ ರಿಕ್ರೂಟ್ಮೆಂಟ್ಗಳು ರೀಸೆಂಟ್ಲಿ ಕಂಪ್ಲೀಟ್ ಆಗಿದೆ. R W S A E J E, W R D H K non H K, ಈಗ P W D A E A double E J E ಎಲ್ಲವೂ ಕೂಡ ಆಲ್ಮೋಸ್ಟ್ ರೀಸೆಂಟ್ ಇಯರ್ಸಲ್ಲಿ ಕಂಪ್ಲೀಟ್ ಆಗಿರೋದ್ರಿಂದ ಮುಂದೆ ಮುಂಬರುವ ನೋಟಿಫಿಕೇಶನ್ಗಳು ಏನೇ ಇದ್ರೂ ಕೂಡ ಸಣ್ಣ ಈಗ ಸ್ಮಾಲ್ ನಂಬರ್ ಆಫ್ ಪೋಸ್ಟ್ಸ್ ಇರ್ತದೆ, like fifty to hundred. Okay, ತುಂಬ ದೊಡ್ಡ ದೊಡ್ಡ ನೋಟಿಫಿಕೇಶನ್ಗಳು ಬರಲಿಕ್ಕೆ ಸ್ವಲ್ಪ ಸಮಯ ಹಿಡಿಬೋದು. ಆದ್ದರಿಂದ ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ರ ಅಲ್ಲಿವರೆಗೂ ಚೆನ್ನಾಗಿ ಪ್ರಿಪ್ರೇಷನ್ನ ಮಾಡಿ. ಅದೇ ರೀತಿ ಏನಾದರೂ ಈಗ ನಿಮ್ಮದು ಗೌರ್ಮೆಂಟ್ ಜಾಬ್ ಇಲ್ಲದೆ ಇದ್ದರೆ ಪ್ರೈವೇಟ್ ಜಾಬ್ ಆಗಿರ್ಬೋದು, ಅದೇ ರೀತಿ ಏನಾದರೂ ಬಿಸ್ನೆಸ್ ರಿಲೇಟೆಡ್ ನಿಮ್ಮ ಸಿವಿಲ್ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಐಡಿಯಾಸ್ ಇದ್ದರೆ ಅದನ್ನು ಕೂಡ ಎಕ್ಸಿಕ್ಯೂಟ್ ಮಾಡಿ ಅಂತ ಹೇಳ್ತಾ, if you have any doubt comment below. ಧನ್ಯವಾದಗಳು, ಶುಭ ದಿನ.